ಏಯ್, ಸಂವಿಧಾನಕ್ಕೆ ಮರ್ಯಾದೆ ಕೊಡು. ನಿನ್ನ ವಯಸ್ಸಿಗೆ ನಾವು ಮರ್ಯಾದೆ ಕೊಡ್ತೀವಿ. ನಿನ್ಗಿನ್ನ ವಯಸ್ಸಿಲ್ಲ ಗೂಂಡಾಗಳ ತರ ನುಗ್ಗಿ ಮಾಡಕ್ಕೆ. ಯಾರೋ ಒಂದು ಪುಡಾರಿ ಗ್ಯಾಂಗ್ ಅನ್ನ ಕಟ್ಕೊಂಡು ನೀನು ಏನೋ ಲೇ ಸರ್ಕಾರದಿಂದ ಗನ್ಮೆನ್ ತಗೊಂಡು, ಆ ಮಗನೇ, ಅವ್ರಿವ್ರ ಹತ್ರ ಭಿಕ್ಷೆ ಎತ್ಕೊಂಡು ಜೀವನ ಮಾಡೋ ಬೋಳಿ ಮಗನೇ, ಎಚ್ಚರವಾಗಿರೋ. ಏಯ್, ನೀನ್ ನುಗ್ಗೋದಲ್ಲ, ಪೊಲೀಸನ್ನ ನುಗ್ಗಿಸ್ತೀನಿ ಆಮೇಲೆ. ಯಾರಿಗೋ ಹೇಳ್ತೀನಿ ನೀನು ಸೆಲೆಬ್ರೇಟ್ ಮಾಡೋರ್ಗೆ? ಮಗನೇ ಬಾರ ನೀನು, ಬಾರ ಲೇ, ಬಾರ MG ರೋಡ್ಗೆ ಸೆಲೆಬ್ರೇಟ್ ಮಾಡ್ತೀವಿ. ಬೆಂಗಳೂರಿನ ಗಲ್ಲಿ ಗಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಬಾರ. ಹೇಳ ನೀನ್ ಹುಡುಗರ್ಗೆ ತಾಕತ್ತಿದ್ರೆ ನಿಲ್ಸಕ್ ಹೇಳ, ನಿಲ್ಸಕ್ ಹೇಳ ಲೇ, ನುಗ್ಗುರ ನೀವು. ನಿಮ್ಮ ಗಾನ ಚಡ್ಡಿ ಬಿಚ್ಚಿ ಒಡ್ಸಿಲ್ಲ ನಾನು ಪೊಲೀಸರ ಕೈಲಿ. ನಾನು ಕೂಡ ಪಾಳ್ಯಗಾರ ವಂಶದವನೇ ಅಲ್ಲ, ಬಾರ. ನಿನ್ನ ಲೂಟಿ ಗ್ಯಾಂಗ್ಗೆ, ಬಿಜೆಪಿ ಲೂಟಿ ಗ್ಯಾಂಗ್ಗೆ ಯಾವಾಗೂ ನಾವು ದರಿದ್ರ ದುಡ್ಕೊಂಡು ನಾವು ನಮ್ಮ ದುಡಿಮೆನಲ್ಲಿ ಟ್ಯಾಕ್ಸ್ ಕಟ್ಕೊಂಡು ಹೋಗಿ ಹೊಡಿಯೋ. ಹಾಸನದಲ್ಲಿ ಇವನು ಆ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳನ್ನ ರೇಪ್ ಮಾಡ್ದ, ನಗ್ನ ವಿಡಿಯೋಗಳನ್ನ ಮಾಡ್ದ. ಏ ಹೋಗ, ಏ ಮುತಾಲಿಕ್ ಹೋಗ್ ಹೊಡಿಯಾಗಲೇ. ನಿನ್ನ ವಯಸ್ಸೇನೋ, ನೀನ್ ಮಾಡ್ತಾರ ಹಲ್ಕ ಕೆಲ್ಸ ಏನೋ, ಏನ್ ಗೂಂಡಾನೇನೋ ನೀನು ಕರ್ನಾಟಕದಲ್ಲಿ? ನಾವ್ ಆಚರಣೆ ಮಾಡ್ದ ನಿನ್ಗ್ಯಾಕೋ ತಿಕಾವರಿ? ನಿನ್ಗೇನ್ ತಿಕಾವರಿ? ಏನೋ ತಿಕಾವರಿ ನಿನ್ಗೆ? ಯಾಕೆ ಗನ್ಮ್ಯಾನ್ ಕೊಟ್ಟವ್ರೆ ಅಂತನಾ? ಯಾರೋ ಒಂದಷ್ಟು ಪುಡಾರಿಗಳು ಜೊತೆಲಿದಾರ ನಿನ್ಗೆ ಸಾಥ್ ಕೊಡೋಕೆ ಅಂತನಾ? ಏನಾ ಆ ಗೌರಿ ಲಂಕೇಶ್ ಕೊಲೆ ವಿಚಾರದಲ್ಲಿ ಆ ಪರಶುರಾಮ್ ಜೊತೆಲಿ ನಿನ್ನೂ ಅರೆಸ್ಟ್ ಮಾಡಬೇಕಾಗಿತ್ತು ಪೊಲೀಸರು. ನೆಟ್ಟಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ. ನಾನ್ CM ಆಗಿದ್ದ ದಿವಸ ನಿನ್ಗೈತೆ ಕಣಲಿ. ವಸೂಲಿ ಹಾಕಿ ಅವ್ರಿವ್ರ ಹತ್ರ ವಸೂಲಿ ಹಾಕಿ ನನ್ನ ಹತ್ರ ಎಷ್ಟು ವಸೂಲಿ ಮಾಡ್ಕೊಂಡೆ. ಬಂದಾಗೆಲ್ಲ ಕಾರು, ಹೋಟ್ಲು, ತಿನ್ನಕ್ಕೆ ನಾವು ಅಲ್ಲ, ಅದು ರೋಲ್ ಕಾಲ್ ಅಲ್ಲ ಅದು, ಅದು ರೋಲ್ ಕಾಲ್ ಅಲ್ಲ ಅಲ್ವೇನಾ? ಧಮ್ಕಿ ಹಾಕ್ತೀಯಾ? ಕರ್ನಾಟಕದಲ್ಲಿ ನಾವು ಏನೋ ನಮ್ ಸೆಲೆಬ್ರೇಷನ್ ಮಾಡ್ಕೊಂಡು ಧಮ್ಕಿ ಹಾಕ್ತೀಯ. ನೀನ್ ಯಾವನಲ್ಲಿ ಹೇಳಕಲ್ಲೇ? ಹೋಗ, ತಾಕತ್ತಿದ್ರೆ ಕಾನೂನು ಅಮೆಂಡ್ಮೆಂಟ್ ತಗೊಂಬರೋ, ನಿಂತ್ಕೊಳ್ಳೋ, MLA ನಿಂತ್ಕೋ, ಹೋಗಿ CM ಆಗೋ, ಹೋಗಿ ಬದಲಾವಣೆ ಮಾಡೋ ನಿಂಗೆ ತಾಕತ್ತಿದ್ರೆ. ಹಿಂದೂ ಹಿಂದೂ ಅಂತ ಹೇಳ್ಬಿಟ್ಟು ಲೂಟಿಕೋರ ಹಿಂದೂಗಳ ಮೈ ತುಂಬಾ ಟ್ಯಾಕ್ಸ್ ಹಾಕ್ತೀರಾ. ಮಕ್ಕಳ ರಬ್ಬರ್ ಟ್ಯಾಕ್ಸು ಹಿಂದೂ ಸರ್ಕಾರದಲ್ಲಿ, ಪೆನ್ಸಿಲ್ ಟ್ಯಾಕ್ಸು, ಅಂಡರ್ವೇರ್ ಟ್ಯಾಕ್ಸು, ಬನೀನ್ ಟ್ಯಾಕ್ಸು, ಬ್ರಾಕ್ ಟ್ಯಾಕ್ಸು, ಬಡವರು ತಗೊಂಡ ಮೆಡಿಸನ್ಗೆ GST ಇದೆ. ಯಾಕೋ ಕೇಳಲ್ಲ ನೀನು? ಏ ಮುತಾಲಿಕ್, ಯಾಕ ಕೇಳಲ್ಲ ಲೂಟಿಕೋರನ್ನ? ಯಾಕ ಕೇಳಲ್ಲ ನೀನ್ ಲೇ? ಹಾ, ನನ್ಗೆ ಗೊತ್ತು ವರ್ಣ ವ್ಯವಸ್ಥೆನಲ್ಲಿ ನೀನೊಬ್ಬ ಬ್ರಾಹ್ಮಣ ಅಂತ. ನಿನ್ನ ಕೈಯಲ್ಲಿ ಧಮಕಿ ಹಾಕ್ಸೋದ್ ಯಾರು ಅಂತಾನೂ ಗೊತ್ತು. ಏನ ಶೂದ್ರ ಮೇಲೆ ಶೂದ್ರನ ಎತ್ಕಟ್ಟಿ, ಶೂದ್ರ ಕೈಲಿ ಶೂದ್ರನ ಒಡ್ಸಾಕಿ, ಪರಶುರಾಮ ಶೂದ್ರ, ಗೌರಿ ಲಂಕೇಶ್ ಶೂದ್ರ, ನೀನು ಸೆಂಟ್ರಲ್ ಆಟ ಆಡಿ ಮಜಾ ತಗೊಂಡಲ್ಲ ನೀನು. ಶೂದ್ರಗಳನ್ನ ಎತ್ಕಟ್ಟಿ, ಶೂದ್ರಗಳ ಕೈಲಿ ಶೂದ್ರನ್ನ ಒಡ್ಸಿ, ಕೊಲೆಗಳನ್ನ ಮಾಡಿಸಿ, ನೀನ್ ಆರಾಮಾಗಿ ಧಮಕಿ ಕೊಟ್ಕೊಂಡು ಓಡಾಡ್ಕೊಂಡು ಅವ್ರಿವ್ರ ಹತ್ರ VIP level ಅಲ್ಲಿ ಜೀವನ ಮಾಡ್ಕೊಂಡು ಸರ್ಕಾರದಿಂದ ಗನ್ಮ್ಯಾನ್ ಹಾಕ್ಸ್ಕೊಂಡು ನೀನೊಬ್ಬ ಸಾಚ ನೀನಲ್ಲ, ಸಾಚನ ನೀನು?
ನೀನ್ ಸಾಚಾನೇನೋ? ಯಾರೋ ನಿನ್ನ ಹೋರಾಟಗಾರ ಅಂತ ಹೇಳಿದೋಲೇ? ಯಾರೋ ನೀನು? ಬೆಂಕಿ ಹಚ್ಚೋ ನಿನ್ನ ಇನ್ನ ಸರ್ಕಾರಗಳು ಗೂಂಡಾ ಆಕ್ಟಲ್ಲಿ ಒಡೆ ಹಾಕ್ದಿರ ಮಡ್ಕೊಂಡಿದ್ರಲ್ಲ, ಏನ್ ಹೇಳ್ಬೇಕು ನಿನ್ಗೆ? ನೀನ್ ಯಾವನ ಲೇ? ನಮ್ಮ ಆಚರಣೆಗೆ ನೀ ಕೆಳಗೆ ನೀನ್ ಯಾವನ ಲೇ? ನೀನ್ ಯಾವನ? Who are you? ಯಾರೋ ನೀನು? ವರ್ಣಾಶ್ರಮ ಪದ್ಧತಿಯಲ್ಲಿ ನಾವುಗಳು ಗುಲಾಮರಾಗಿ ಹಿಂದುತ್ವನ ಹೆಸರಲ್ಲಿ ಜೀವನ ಮಾಡಿದ್ರೆ ನಾನು ನಿನ್ಗೆ ಬೇಕಾ? ಹಾ, ನಿನಗ್ ಬೇಕೇನಾ? 11 ವರ್ಷದಿಂದ ಇದು ಒಂದು ಪುಟ್ಟ ಒಂದು ಮಗುವನ್ನ ಬಿಟ್ಟಿಲ್ಲ ಅವನು. ಯಾರ ಅವನು? ಯಡಿಯೂರಪ್ಪ. ಹೋಗ್ ಹೊಡಿಯಲೇ. ಏ ಮುತಾಲಿಕ್, ಹೋಗ್ ಹೊಡಿಯೋ, ಹೊಡಿಯೋಲೇ. ಯಡಿಯೂರಪ್ಪನ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಇದೆ, ಪೋಕ್ಸೋ ಕೇಸಲ್ಲಿ ಮೈನರ್ ಹೆಣ್ಮಗಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಇದೆ, ಹೋಗ್ ಹೊಡಿಯೋ. ಯಡಿಯೂರಪ್ಪನ ಹೊಡಿ, ತಾಕತ್ತಿದ್ರೆ ನಿನ್ಗೆ. ಒಂದು ಮಗುನ ಬಿಟ್ಟಿಲ್ಲ, ಹೋಗೊಡಿ. ಅವ್ನ್ ಸಿಟಿ ರವಿನ ಹೊಡಿಯೋ. ಒಂದ್ ಹೆಣ್ಮಗಳನ್ನ ಸೂಳೆ ಅಂತಾನೆ, ಹೋಗ್ ಹೊಡಿಯೋ, ತಾಕತ್ತಿದ್ರೆ ನಿನ್ಗೆ. ಹೊಡಿಯಲೇ. ಏಯ್ ಮುತಾಲಿಕ್, ಹೊಡಿಯಲೇ. ಗುಂಡ, ಏ ಕ್ರಿಮಿನಲ್, ಏ ರೋಲ್ ಕಾಲ್, ಹೊಡಿಯಲೇ. ಹಿಂದುತ್ವನ ಹೆಸರು ಹೇಳ್ಕೊಂಡು ಗುಂಡಾಯಿಸಂ ಮಾಡ್ತೀಯಲೇ. ಪಾಳ್ಯಗಾರಲೇ, ಪಾಳ್ಯಗಾರ ವಂಶ ನಮ್ದು. ಮಗನೇ, ಎಚ್ಚರವಾಗಿರೋ. ಏನೋ ಹೋಟ್ಲಿಗೆ ನುಗ್ಗೋಡಿದ್ಯಾ? ಬಾರೋ, ನಿಂಗ್ ತಾಕತ್ತಿದ್ರೆ ಬೆಂಗಳೂರಿಗೆ ಲೇ. ಬಾರೋ, ನಿಂಗ್ ತಾಕತ್ತಿದ್ರೆ ಬಾರೋ ಬೆಂಗಳೂರಿಗೆ, ಬಾರೋ ಬಾರೋ, ಎಲ್ಲಿ ಬರ್ತೀಯ ಬಾರೋ, ಆಚರಣೆ ಮಾಡ್ತೀವಿ. ನಿನ್ನ ಗಾನ ಬಟ್ಟೆ ಬಿಚ್ಚಾಕಿ ಪೊಲೀಸರ ಕೈಲಿ ತಾಕ್ಸಿಲ್ಲ. ನಾವು ಕೂಡ ಪಾಳ್ಯಗಾರ ವಂಶದರಲ್ಲ. ಬಾರಲಿ, ಬಾರೋ, ಕಮಾನ್ ಕಮಾನ್ ಮುತಾಲಿಕ್, ಕಮಾನ್. ಮಗನೇ, ನಿನ್ಗೆ 2013ರಲ್ಲಿ ಗೂಂಡಾ ಆಕ್ಟ್ ಹಾಕಿ ಒಡೆ ಕಳಿಸ್ತಾ ಇದ್ರು. ಸಿಂದಗಿನಲ್ಲಿ ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನ್ ಫ್ಲಾಗ್ ಅನ್ನ ಆರಿಸಿ ಬಂದು ಇವನಿಗೆ 6 ವರ್ಷಕ್ಕೆ ಕೈ ಕಾಲಕ್ ಬಿದ್ದೆ ಅವ್ರ ಮನೆಯಲ್ಲಿ. ಏ ಬೇಕೂಫಾ, ಕಾಲಕ್ ಬಿದ್ದಿಲ್ಲ ನೀನು? ನನ್ ಕಣ್ ಮುಂದೆ ಬಿದ್ದಲ್ಲ ನೀನು, ನಾನೇ ಕರ್ಕೊಂಡೋದೆ. ಈಗ ಕರ್ನಾಟಕಕ್ಕೆ ಧಮಕಿ ಕೊಡ್ತೀಯ ನೀನು? ನೀನ್ ಯಾವನಲೇ? ನೀನ್ ಯಾವನ ಧಮಕಿ ಕೊಡಕ್ಕೆ ನಮ್ಗೆ? Who are you? ವರ್ಣಾಶ್ರಮದ ಬ್ರಾಹ್ಮಣ ನೀನು ಲೇ. ಅಂದ್ರೆ ನಿನ್ನ ಪ್ರಕಾರ ಜೀತ ಪದ್ಧತಿ ಇರ್ಬೇಕಾ ನಮ್ಗೆ? ನಾವೆಲ್ಲ ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ಜೀವನ ಮಾಡ್ಬೇಕು. ಒಬ್ರಿಗೊಬ್ರು ಶೂದ್ರಗಳು ಹೊಡೆದಾಕೊಂಡ್ ಸತ್ರೆ ನಿಮಗ್ ಮಜಾ ಮಾಡ್ಬೇಕಾ? ಹೆಣ್ಮಕ್ಳು ಸ್ತನವನ್ನ ಬಿಟ್ಟು ಟ್ಯಾಕ್ಸ್ ಕಟ್ಬೇಕು, ಅದು ಬೇಕಾ ನಿನ್ಗೆ? ಅದು ಬೇಕೇನೋ ನಿನ್ಗೆ? ಸ್ತನ ತೋರಿಸಿ ಅದಕ್ಕೆ ತೆರಿಗೆ ಕಟ್ಟಿದ್ರೆ ಆ ಸಿಸ್ಟಮ್ ಬೇಕಾ ನಿನ್ಗೆ? ಬೇಕೇನಾ? ಬೇಕಾ ನಿನ್ಗೆ? ಒಬ್ರಿಗೊಬ್ರು ಶೂದ್ರು ಇಲ್ಲಿ ಇಲ್ಲೊಂದ್ ಬುಟ್ಟಿ ಇಲ್ಲೊಂದ್ ಬುಟ್ಟಿ ಕಟ್ಕೊಂಡು ಓಡಾಡ್ಬೇಕು, ಆ ವ್ಯವಸ್ಥೆ ಬೇಕಾ ನಿನ್ಗೆ? ಯಾಕಂದ್ರೆ ನೀನ್ ಬ್ರಾಹ್ಮಣ ಅಲ್ವಾ, ನೀನ್ ಮೇಲ್ ದರ್ಜೆಲಿ ಇರ್ತೀಯ, ನಾವೆಲ್ಲ ಕೆಳಗಡೆ ನಿನ್ನ ಹತ್ರ ಕಸ ಗುಡ್ಸ್ಕೊಂಡಿರ್ತೀವಿ, ಅದ್ ಬೇಕೇನೋ ನಿನ್ಗೆ? ನೀನ್ ಯಾವನಲ್ಲಿ? ನೀನ್ ಯಾವನ ನಮ್ಗೆ ಹೇಳಕ್ಕೆ? ಏನ್ ಕರ್ನಾಟಕದಲ್ಲಿ ನೀನ್ ಯಾರೋ? CM ಸರ್ಕಾರನ ಏನೋ ನೀನು? ನೀನ್ ಯಾರ ನಮ್ಗೆ ಧಮಕಿ ಹಾಕಕ್ಕೆ? ನೀನ್ ಯಾವನಲ್ಲಿ? ನೀನ್ ಯಾವನಲ್ಲಿ ಧಮಕಿ ಹಾಕಕ್ಕೆ? ಮಾತಾಡೋ.
ನಾಳೆ ಸೆಲೆಬ್ರೇಟ್ ಮಾಡ್ತೀವಲ್ಲ, ನಿಂಗೆ ತಾಕತ್ತಿದ್ರೆ ನುಗ್ಗೋ ನೋಡೋಣ. ನಿನಗೆ ತಾಕತ್ತಿದ್ರೆ ನುಗ್ಗೋ ನೋಡೋಣ. ಬೆಂಗಳೂರು ಪೂರ್ತಿ ಸೆಲೆಬ್ರೇಟ್ ಮಾಡ್ತೀವಿ. We will celebrate entire Bangalore. ನಿಂಗೆ ತಾಕತ್ತಿದ್ರೆ ನುಗ್ಗೋ. We will show what is our, ನಮ್ಮ ಸಂವಿಧಾನ ತಾಕತ್ತನ್ನ, ವ್ಯವಸ್ಥೆ ತಾಕತ್ತನ್ನ ತೋರಿಸ್ತೀವಿ ನಾವು. ಬಾರ ನೀನು ನುಗ್ಗಲೇ ಮಗನೇ. ಭಿಕ್ಷೆ ಬೇಡ್ಕೊಂಡ್ ಜೀವನ ಮಾಡೋ ನೀನು. ಅವ್ರ ಇವ್ರ ಹತ್ರ ಧಮ್ಕಿ ಹಾಕೊಂಡ್ ಜೀವನ ಮಾಡೋನು. ಪಾತ್ರೆ ಸಾಮಾನ್ ಮಾರೋರ್ ಮಕ್ಕಳನ್ನ ಕರ್ಕೊಂಬಂದು ತಲೆ ಕೆಡಿಸಿ, ಆ ಆ ಇವಳು ಯಾರು, ಆ ಗೌರಿ ಲಂಕೇಶನ ಹೊಡೆದಾಕಕ್ಕೆ ಹುಡುಗನ್ನ ಬಿಟ್ಟೋ ನೀನು. ನಿನ್ನ ಪೊಲೀಸರು ಹಂಗೆ ಬಿಟ್ಟವ್ರೆ ಅಂತಂದ್ರೆ ನಿಜವಾಗ್ಲೂ ಪೊಲೀಸ್ ವ್ಯವಸ್ಥೆಗೆ ಒಂದು, I think it's a shame on police system. ಯಾರು ಯಾರೋ ಪರಶುರಾಮ್ ಯಾರೋ ಲೇ? ಯಾರೋ ಪರಶುರಾಮ? ಗೌರಿನ ಕೊಂದಲ್ಲ ಪರಶುರಾಮ್ ಯಾರು? ನಿನ್ ಶಿಷ್ಯ ತಾನೇ ಅವನು? ನಿನ್ನ ಹತ್ರ ಕೆಲಸ ಮಾಡ್ತಾ ಇರ್ಲಿಲ್ವಾ? ಹಾ, ಮಾಡ್ತಾ ಇರ್ಲಿಲ್ಲ ನೀನ್ ಅವನ ಹತ್ರ? ನಿನ್ನ ಹತ್ರ ಕೆಲಸ ಅವನು? ಯಾರಿಗೆ ಹೇಳ್ತೀಯ? ನನಗೇನ್ ಭಯ ಇಲ್ಲ. ಹೇಳಲೇ, ಹೇಳಲೇ. ಆವತ್ತು 6 ವರ್ಷಕ್ಕೆ 2013ರಲ್ಲಿ ಕಾಲಿಗೆ ಬಿದ್ದೆ, ಗುಂಡ ಅಟ್ಟಾಕ್ಬೇಡಿ, ನನಗೆ ವಯಸ್ಸಾಗ್ಬಿಟ್ಟಿದೆ, ಶುಗರ್ ಬಂದ್ಬಿಟ್ಟಿದೆ ಅಂತ. ಈಗ ನೀನ್ ಹೀರೋನ ನೀನು? ಧಮ್ಕಿ ಹಾಕ್ತೆ, ಬಾರ ನುಗ್ಗ. ಆ ರಾಜಕಾರಣಿಗಳು, 224 ರಾಜಕಾರಣಿಗಳು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಾಡ್ತಾರೆ, ಹೋಗಿ ಹೊಡಿಯ ಅವ್ರನ್ನ ತಾಕತ್ತಿದ್ರೆ ನಿನ್ಗೆ. ಹೊಡಿಯಲೇ, ಹೊಡಿಯ ತಾಕತ್ತಿದ್ರೆ. ಯಾರಿಗೋ ಹೇಳ್ತೀಯಲೇ? ಯಾವ ಗುಲಾಮ್ಗಿರಿನ? ಯಾರಾದ್ರೂ ದುಡ್ಡು ಇಸ್ಕೊಂಡ್ಬಿಡ್ತೀಯಾ ಇದು ಧಮ್ಕಿ ಹಾಕಕ್ಕೆ? ಯಾರು ಕೊಟ್ರು ದುಡ್ಡು ನಿಂಗೆ? ಯಾರ ಕೊಟ್ರು ದುಡ್ಡು ನಿಂಗೆ? ಲೇ ಗುಂಡ, ಯಾರ ಕೊಟ್ರು ದುಡ್ಡು ನಿಂಗೆ? ಏಯ್, ಪಾಳ್ಯಗಾರ ವಂಶ ನಮ್ದು ಮಗನೇ. ಲಿಮಿಟ್ ಅಲ್ಲಿರೋ, ಲಿಮಿಟ್ ಮೀರ್ಬೇಡ, ಲಿಮಿಟ್ ಮೀರ್ಬೇಡ ಲೇ. ಏ ಗುಂಡ, ನೀನೊಬ್ಬ ಕ್ರಿಮಿನಲ್. 100ಕ್ಕೂ ಹೆಚ್ಚು ಕೇಸುಗಳಿದೆ ನಿನ್ನ ಮೇಲೆ. ಯಾರಿಗಾನ ಭಿಕ್ಷೆ ಬೇಡ್ಕೊಂಡು ಅಲ್ಲಿ ವಕಾಲತ್ ಹಾಕೊಂಡು ಅವ್ರಿವ್ರಿಗೆ ಧಮ್ಕಿ, ಸಾಕ್ಷಿ ಹೇಳೋರ್ಗೆ ಧಮ್ಕಿ ಹಾಕ್ಸ್ಕೊಂಡು ಕೇಸ್ಗಳನ್ನ ವಜಾ ಮಾಡ್ಕೊಂಡು, ಓ ನನ್ ಮೇಲೆ ಎಲ್ಲಾ ಕೇಸು ವಜಾ ಆಯ್ತು, ಧಮ್ಕಿ ಹಾಕರೆ ವಜಾ ಆಗದಿರ ಇರ್ತದ ನಿನ್ಗೆ? ಆಗಲ್ವೇನಾ? ನನ್ನಂತೊಂದ್ ಸಿಎಂ ಆದ್ರೆ ಸಿಗದು ತೋರಣ ಕಟ್ಬಿಡ್ತೀನಿ ಕಾನೂನು ರೀತಿಲಿ ನಿನ್ನ. ಆಗಬೇಕು, ಆಗ್ತೀನಿ. The day I become CM, pray to God I don't become CM. ದೇಶನ ಏನ್ ಮಾಡ್ಬೇಕು ಅಂತಿದ್ದೀರಾ ನೀವೆಲ್ಲ ಸೇರ್ಕೊಂಡು? ಆ ಗುಜರಾತಿ ಮಾರ್ವಾಡಿಗಳಿಗೆ ಮೊನ್ನೆ ಅವನು ಹೋಮ್ ಮಿನಿಸ್ಟರ್ ಹೇಳ್ದ, ಅಂಬೇಡ್ಕರ್ಗೆ ಅವಮಾನ ಮಾಡ್ದ, ಹೋಗ್ ಹೊಡಿಯಲೇ. ಏ ಮುತಾಲಿಕ್, ಹೋಗ್ ಹೊಡಿಯೋ, ಹೊಡಿಯೋ ಅವನಿಗೆ, ಹೋಮ್ ಮಿನಿಸ್ಟರ್ಗೆ. ತಾಕತ್ ಇದೆಯಾ ನಿನ್ಗೆ ಹೊಡಿಯಕ್ಕೆ? ಇದೆಯೇನಲೇ ಮಗನೇ? ನಿನ್ನ ವಯಸ್ಸೆಷ್ಟು, ನೀನ್ ಮಾತಾಡೋ ಮಾತೆಷ್ಟು, ಹೋಟ್ಲಿಗೆ ನುಗ್ತೀಯ? ಹಂಗಾರೆ ಏನ್ ಪೊಲೀಸ್ ವ್ಯವಸ್ಥೆ ಸತ್ತೋಗ್ಬಿಟ್ಟಿದ್ಯಾ? ಏ ನಿನ್ ಗುಂಡ ರಾಜ್ಯನ ಇದು? ಗುಂಡ ರಾಜ್ಯನೇನೋ ಇದು? ಯಾರಪ್ಪಂದಲ್ಲಿ ವ್ಯವಸ್ಥೆ ಇದಲ್ಲಿ? ಏ ನಿಮ್ಗೆ ಬರ್ಕೊಟ್ಟಿದೀವಾ?
ಮಗನೇ, ಏಯ್, ಸಂವಿಧಾನಕ್ಕೆ ಮರ್ಯಾದೆ ಕೊಡು. ನಿನ್ನ ವಯಸ್ಸಿಗೆ ನಾವು ಮರ್ಯಾದೆ ಕೊಡ್ತೀವಿ. ನಿನ್ಗಿನ್ನ ವಯಸ್ಸಿಲ್ಲ ಗೂಂಡಾಗಳ ತರ ನುಗ್ಗಿ ಮಾಡಕ್ಕೆ. ಯಾರೋ ಒಂದು ಪುಡಾರಿ ಗ್ಯಾಂಗ್ ಅನ್ನ ಕಟ್ಕೊಂಡು ನೀನು ಏನೋ ಲೇ ಸರ್ಕಾರದಿಂದ ಗನ್ಮ್ಯಾನ್ ತಗೊಂಡು, ಆ ಮಗನೇ, ಅವ್ರಿವ್ರ ಹತ್ರ ಭಿಕ್ಷೆ ಎತ್ಕೊಂಡು ಜೀವನ ಮಾಡೋ ಬೋಳಿ ಮಗನೇ, ಎಚ್ಚರವಾಗಿರೋ. ಏಯ್, ನೀನ್ ನುಗ್ಗೋದಲ್ಲ, ಪೊಲೀಸನ್ನ ನುಗ್ಗಿಸ್ತೀನಿ ಆಮೇಲೆ. ಯಾರಿಗೋ ಹೇಳ್ತೀನಿ ನೀನು ಸೆಲೆಬ್ರೇಟ್ ಮಾಡೋರ್ಗೆ? ಮಗನೇ, ಬಾರ ನೀನು, ಬಾರ ಲೇ, ಬಾರ MG ರೋಡ್ಗೆ ಸೆಲೆಬ್ರೇಟ್ ಮಾಡ್ತೀವಿ. ಬೆಂಗಳೂರಿನ ಗಲ್ಲಿ ಗಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಬಾರ. ಹೇಳ ನೀನ್ ಹುಡುಗರ್ಗೆ, ತಾಕತ್ತಿದ್ರೆ ನಿಲ್ಸಕ್ ಹೇಳ, ನಿಲ್ಸಕ್ ಹೇಳ ಲೇ, ನುಗ್ಗುರ ನೀವು. ನಿಮ್ಮ ಗಾನ ಚಡ್ಡಿ ಬಿಚ್ಚಿ ಒಡ್ಸಿಲ್ಲ ನಾನು ಪೊಲೀಸರ ಕೈಲಿ. ನಾನು ಕೂಡ ಪಾಳ್ಯಗಾರ ವಂಶದವನೇ ಅಲ್ಲ, ಬಾರ. Thank you.